ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ದಯಾಳು ರೈತನೊಬ್ಬ ವಾಸಿಸುತ್ತಿದ್ದ. ಅವನು ತನ್ನ ಹೊಲದಲ್ಲಿ ದಿನವೂ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಒಂದು ದಿನ ಬೆಳೆಯ ಅವಲೋಕನೆ ಮಾಡುತ್ತಿದ್ದಾಗ ಹೊಲದ ಕೋನದಲ್ಲಿ ಒಂದು ದೊಡ್ಡ ಹಾವು ಶಾಂತವಾಗಿದ್ದುದನ್ನು ಅವನು ನೋಡಿದ. ರೈತ ಪ್ರಥಮವಾಗಿ ಭಯಪಟ್ಟ. ಆದರೆ ಹಾವು ಚಲಿಸದಿರುವುದನ್ನು ಗಮನಿಸಿದ. ಅದು ತಮ್ಮ ಕೂಟದ ಹತ್ತಿರದ ದೇವಾಲಯದ ಹಾವು ಎಂದು ಅರ್ಥ ಮಾಡಿಕೊಂಡ.
ಈ ಹಾವು ನಮ್ಮ ಹೊಲದ ದೇವರ ಪ್ರತೀಕವಾಗಿರಬಹುದು. ನಾನು ಇದಕ್ಕೆ ಪೂಜೆ ಮಾಡಿದರೆ ನನ್ನ ಬೆಳೆಗೆ ಉತ್ತಮ ಫಲವನ್ನು ದೊರಕಿಸಬಹುದು.
ಎಂದು ಯೋಚಿಸಿದ. ಅವನು ತಕ್ಷಣ ಹೋಗಿ ಒಂದು ಬಟ್ಟಲು ಹಾಲನ್ನು ತಂದು ಹಾವಿಗೆ ಸಮರ್ಪಣೆ ಮಾಡಿದ. ನಂತರ ಪ್ರಾರ್ಥನೆ ಮಾಡಿ ಹಿಂತಿರುಗಿದ. ಮುಂದಿನ ದಿನ ಬೆಳಗ್ಗೆ ರೈತ ಹಾಲು ಇಟ್ಟಿದ್ದ ಸ್ಥಳದಲ್ಲಿ ಚಿನ್ನದ ನಾಣ್ಯವೊಂದನ್ನು ಕಂಡನು. ಅದನ್ನು ನೋಡಿ ರೈತನಿಗೆ ಆಶ್ಚರ್ಯವಾಯಿತು. ಆ ದಿನದಿಂದ ಪ್ರತಿದಿನವೂ ರೈತ ಹಾವಿಗೆ ಹಾಲು ನೀಡಲು ಪ್ರಾರಂಭಿಸಿದನು. ಪ್ರತಿದಿನವೂ ಚಿನ್ನದ ನಾಣ್ಯ ಇರುವುದನ್ನು ನೋಡಿದನು. ಅದನ್ನು ಮಾರಿ ಬಹಳವೇ ಶ್ರೀಮಂತನಾದನು. ಒಂದು ದಿನ ರೈತ ಹಳ್ಳಿಯಿಂದ ಹೊರ ಹೋಗಬೇಕಾಗಿತ್ತು. ಆದ್ದರಿಂದ ಈ ಕೆಲಸವನ್ನು ತನ್ನ ಮಗನಿಗೆ ಹೇಳಿ ಹೋದ. ಮಗನಿಗೆ ಚಿನ್ನದ ನಾಣ್ಯಗಳ ರಹಸ್ಯ ಗೊತ್ತಾದಾಗ ಅವನು ಅಹಂಕಾರದಿಂದ
ಈ ಹಾವಿಗೆ ಸಾಕಷ್ಟು ಚಿನ್ನದ ನಾಣ್ಯಗಳು ಇದ್ದವೆಂದು ತೋರುತ್ತದೆ. ಏಕೆ ಪ್ರತಿದಿನ ಒಂದೇ ನಾಣ್ಯ ಪಡೆಯಬೇಕು? ಹಾವನ್ನು ಕೊಂದು ಎಲ್ಲ ಚಿನ್ನವನ್ನು ಪಡೆಯೋಣ.
ಎಂದು ನಿರ್ಧರಿಸಿದ. ಅವನು ಹಾವು ಬರುವ ಸಮಯದಲ್ಲಿ ಲಕೋಟೆ ಹಿಡಿದು ಹೊಡೆದು ಕೊಲ್ಲಲು ಹೋದ. ಆದರೆ ಹಾವು ತಕ್ಷಣವೇ ಆತನನ್ನು ಕಚ್ಚಿತು. ರೈತ ಮನೆಗೆ ಹಿಂತಿರುಗಿದಾಗ ಈ ವಿಷಯವನ್ನು ತಿಳಿದುಕೊಂಡು ತುಂಬ ದುಃಖಪಟ್ಟ. ಹಾವು ಮತ್ತೆ ತಿರುಗಿ ಬರುವುದಿಲ್ಲ ಎಂದು ಹೇಳಿತು.
ನಿನ್ನ ಪ್ರಾಮಾಣಿಕತೆ ಮತ್ತು ಶ್ರದ್ಧೆಗೆ ನಾನು ಪ್ರತಿಫಲ ಕೊಟ್ಟೆ. ಆದರೆ ಅಹಂಕಾರಕ್ಕೆ ನಾನೆಂದಿಗೂ ತಲೆಯೊಡ್ಡುವುದಿಲ್ಲ.
ಎಂದು ಹೇಳಿತು.
ಲೋಭದ ಅಹಂಕಾರ ನಮ್ಮ ಸುದೈವವನ್ನೇ ನಾಶ ಮಾಡುತ್ತದೆ. ಪ್ರಾಮಾಣಿಕತೆ ಮತ್ತು ತಾಳ್ಮೆಯ ಮೂಲಕ ಜೀವನವನ್ನು ನಿರ್ವಹಿಸಬೇಕು.